ಕೊಪ್ಪಳ ಜಿಲ್ಲೆಗೂ ಆವರಿಸಿದ ಹೃದಯಾಘಾತದ ಮರಣ ಮೃದಂಗ. ಕನಕಗಿರಿ ತಾಲೂಕಿನ ಬಸರಿಹಾಳ ಗ್ರಾಮದಲ್ಲಿ ವ್ಯಕ್ತಿಯೋರ್ವ ಬಲಿಯಾಗಿರುವಂತಹ ಘಟನೆ ನಡೆದಿದೆ ಹೃದಯಾಘಾತಕ್ಕೆ. ರಂಗಭೂಮಿ ಕಲಾವಿದ ಅರವತ್ತೈದು ವರ್ಷದ ನಿಂಗನಗೌಡ ಸಾವನ್ನಪ್ಪಿರೋದು. ಊರಲ್ಲಿ ಓಡಾಡುವಾಗ ನಿಂಗನಗೌಡಗೆ ಎದೆನೋವು ಕಾಣಿಸ್ಕೊಂಡಿದೆ. ರಸ್ತೆ ಪಕ್ಕ ಮಲಗಿ ಸುಧಾರಿಸಿಕೊಂಡು ಮನೆಗೆ ತೆರಳಿದ್ದಾರೆ ನಿಂಗನಗೌಡ. ಎದೆ ನೋವಿನಿಂದ ಪರದಾಡಿರುವಂತಹ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆ ಸಿಕ್ಕಿದೆ. ಮನೆಗೆ ತೆರಳ್ತಾ ಇದ್ದಂತೆಯೇ ಕುಸಿದು ಬಿದ್ದು ನಿಂಗನಗೌಡ ಸಾವನ್ನಪ್ಪಿದ್ದಾರೆ. ಈಗ ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ಈ ಹೃದಯಾಘಾತದಿಂದ ಸಾವು, ಹೃದಯಾಘಾತದಿಂದ ಸಾವು ಅನ್ನುವಂಥ ಸುದ್ದಿಯನ್ನು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಲ್ಲೂ ಕೂಡ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಅರವತ್ತೈದು ವರ್ಷ. ಸೊ ಅರವತ್ತೈದು ವರ್ಷ ಅಂತಂದರೆ ಸಹಜವಾಗಿಯೇ ಒಂದಷ್ಟು ಆಹಾರ ಆರೋಗ್ಯ ಸಮಸ್ಯೆಗಳು ಇರುತ್ತೆ. ಆದರೆ ಇಲ್ಲ ಆಶ್ಚರ್ಯ ಆಗ್ತಾ ಇರೋದೇನು ಅಂತಂದರೆ ಸಾಲು ಸಾಲು ಹೃದಯಾಘಾತ ಸುದ್ದಿಗಳನ್ನು ನಾವು ಕೇಳ್ತಾ ಇದ್ದೀವಲ್ಲ ಅನ್ನೋದು. ಸಿಕ್ಸ್ಟಿ ಫೈವ್ ಸಿಕ್ಸ್ಟಿ ಪ್ಲಸ್ಸಿಗೆ ಹೃದಯಾಘಾತ ಆಗೋದು ಕಾಮನ್ನೇ ಈಗ. ಯಾಕಂದರೆ ಇಪ್ಪತ್ತು ವರ್ಷದವ್ರಿಗೆ ಆಗ್ತಾ ಇದೆ ಅಂತ ಅಂದಾಗ ನಾವು ಅರವತ್ತೈದು ವರ್ಷದವರನ್ನು ನೋಡ್ತಾ ಇದ್ದೀವಿ ಅಂತಂದಾಗ ಸ್ವಲ್ಪ ಮಟ್ಟಿಗೆ ಇದು ಸಹಜ ಅಂತ ಅನಿಸುತ್ತೆ. ಇನ್ನು ಇವರು ಸ್ವಲ್ಪ ಹೊತ್ತು ನರಳಿದ್ದಾರೆ. ಆ ವಿಡಿಯೋ ವೈರಲ್ ಆಗ್ತಾ ಇದೆ ಇವಾಗ. ಇಮಿಡಿಯೇಟಾಗಿ ಅವರನ್ನು ಯಾರಾದರೂ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ರೆ ಬದುಕ್ತಿದ್ರೇನೋ ಅಂತ. ಬಟ್ ಅವರು ಕೆಲವು ಹೊತ್ತುಗಳ ಕಾಲ ಅಲ್ಲಿ ರೆಸ್ಟ್ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗ್ತಾ ಇದ್ದ ಹಾಗೆಯೇ ಅಲ್ಲಿ ಕುಸಿದು ಬಿದ್ದಿದ್ದಾರೆ, ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ನೋಡಿ, ಈಗ ಎಲ್ಲ ಕಡೆಯಲ್ಲೂ ಕೂಡ ಹೃದಯಾಘಾತದಿಂದ ಸಾವು, ಹೃದಯಾಘಾತದಿಂದ ಸಾವು ಅಂತ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಯಾವುದಾದ್ರೂ ಒಂದು ಹೃದಯಾಘಾತದ ಸುದ್ದಿ ಕೇಳಿದ್ರೂ ಕೂಡ ನಾವು ನಾರ್ಮಲ್ ಆಗಿ ಎಲ್ಲ ಸುದ್ದಿಗಳ ಥರನೇ ಇದನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಇವ್ರಿಗೆ ಅರವತ್ತೈದು ವರ್ಷ ಅಂತ ಹೇಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲೂ ಕೂಡ ಅರವತ್ತೈದು ವರ್ಷ ಎಪ್ಪತ್ತು ವರ್ಷಕ್ಕೆಲ್ಲ ಹೃದಯಾಘಾತ ಆಗಿರುವಂಥ ಘಟನೆಗಳಿಗಿದೆ. ಬಟ್ ಈಗ ನಮಗೆ ಹೆಚ್ಚಿನ ಕೇಸಸ್ಗಳು ಒಂದು ದಿನಕ್ಕೇ ಒಂದು ಐದಾರು ಕೇಸಸ್ಗಳು ನಾವು ಕೇಳ್ತಾ ಇರೋದ್ರಿಂದ, ಆಗೆಲ್ಲ ವರ್ಷಕ್ಕೊಂದು ಅಥವಾ ಆರು ತಿಂಗಳಿಗೊಂದು ಮೂರು ತಿಂಗಳಿಗೊಂದು ಕೇಸಸ್ಗಳನ್ನ ಕೇಳ್ತಾ ಇದ್ವಿ. ಬಟ್ ಈಗ ಹೆಂಗೂ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆಯಲ್ಲ, ಆ ಜಿಲ್ಲೆಯಲ್ಲಿ ಅಷ್ಟು ಜನ ಸಾವನ್ನಪ್ಪಿದ್ರು, ಈ ಜಿಲ್ಲೆ ಜಿಲ್ಲೆಯಲ್ಲಿ ಇಷ್ಟು ಜನ ಸಾವನ್ನಪ್ಪಿದ್ರು ಅಂತ. ಹಾಗಾಗಿ ಎಲ್ಲೇ ಯಾವುದೇ ಹೃದಯಾಘಾತ ಸಂಭವಿಸಿದ್ರು ಕೂಡ ಅದು ವರದಿ ಆಗ್ತಾ ಇದೆ. ಹಾಗೆ ಕೊಪ್ಪಳದಲ್ಲೂ ಕೂಡ ಅದೇ ರೀತಿಯಾಗಿ ಹೃದಯಾಘಾತದಿಂದ ವ್ಯಕ್ತಿಯೋರ್ವರು ಸಾವನ್ನಪ್ಪಿದ್ದಾರೆ ಅಂತ ಸುದ್ದಿ. ಕನಕಗಿರಿ ತಾಲೂಕಿನವರು ಇವರು. ಇವರು ರಂಗಭೂಮಿ ಕಲಾವಿದರಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ.